ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ Advocate vinay kumar. ನೀವು ನೋಡ್ತಿದ್ದೀರಾ Kannada legal awareness YouTube channel. ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ಪ್ರಥಮವಾಗಿ ನೋಡ್ತಾ ಇದ್ದೀರೋ ಅವರು ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ನಿರಂತರವಾದ ವೀಡಿಯೋಸ್ಗಳಿಗಾಗಿ ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನಾನು ಇವತ್ತಿನ ಒಂದು ವೀಡಿಯೋನ ಸ್ಟಾರ್ಟ್ ಮಾಡ್ಬಿಡ್ತೀನಿ ಸ್ನೇಹಿತರೆ. ಇವತ್ತಿನ ವೀಡಿಯೋನ ಪ್ರಮುಖವಾದ ಟಾಪಿಕ್ ದತ್ತುಗೆ ಸಂಬಂಧಪಟ್ಟಂತೆ ಒಂದು ವಿಷಯನ ತಿಳಿಸ್ಬೇಕು ಅಂತ ಹೇಳಿ ಒಂದು ವಿಡಿಯೋನ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಅಡಾಪ್ಷನ್ ಹೆಂಗೆ ಮಾಡ್ಕೊಳ್ಳೋದು, ಒಂದು ಮಗುವನ್ನು ಯಾವ ರೀತಿ ದತ್ತು ಪಡ್ಕೊಳ್ಳೋದು ಅಂತ ಹೇಳಿ ಈ ವಿಡಿಯೋನ ಮಾಡ್ತೀನಿ ಸ್ನೇಹಿತರೆ. ಎಲ್ಲರಿಗೂ ಸಹ ಮಕ್ಕಳ ಮೇಲೆ ಪ್ರೀತಿ ಇದೆ ಅಂತಲೇ ಹೇಳ್ಬೋದು. ಆದರೆ ಕೆಲವು ಸಂದರ್ಭಾನುಸಾರವಾಗಿ ಕೆಲವರಿಗೆ ಮಕ್ಕಳಾಗಿರೋದಿಲ್ಲ, ಮಕ್ಕಳು ಬೇಕು ಅಂದರೂ ಸಹ ಕೆಲವ್ರಿಗೆ ಆಗಿರೋದಿಲ್ಲ. ಇನ್ನು ಕೆಲವರು ಮಕ್ಕಳು ಇವಾಗಲೇ ಬೇಡ ಅಂತ ಪೋಸ್ಟ್ಪೋನ್ ಮಾಡಿಕೊಂಡು ನಂತರ ದಿನದಲ್ಲಿ ಮಕ್ಕಳು ಆಗದೇ ಇರೋದನ್ನು ನಾವು ನೋಡ್ತಾ ಇದ್ದೀವಿ. ಇತ್ತೀಚಿನ ದಿನಗಳಲ್ಲಿ ಮದುವೆ ಆದ ತಕ್ಷಣದಲ್ಲಿ ಮಕ್ಕಳು ಯಾರೂ ಮಾಡ್ಕೊಳ್ಳೋದಿಲ್ಲ. ಈಗಲೇ ಬೇಡ, ಇನ್ನೊಂದು 3 ವರ್ಷ, 4 ವರ್ಷ, 5 ವರ್ಷ ಬಿಟ್ಟು ನನ್ನ ಕೆರಿಯರ್ನ ಸೆಟ್ಲ್ಮೆಂಟ್ ಮಾಡಿಕೊಂಡು ಅಥವಾ ಓದ್ತಾ ಇದ್ದರೆ ಎಜುಕೇಷನ್ ಕಂಪ್ಲೀಟ್ ಮಾಡಿಕೊಂಡು ನಂತರದಲ್ಲಿ ಮಕ್ಕಳ ಬಗ್ಗೆ ಯೋಚನೆ ಮಾಡೋವ, ಮಕ್ಕಳಾಗ್ಬಿಟ್ರೆ ನಾವು ಸರಿಯಾಗಿ ಒಂದು ಕೆರಿಯರ್ನ ಬಿಲ್ಡ್ ಮಾಡೋಕ್ಕಾಗೋದಿಲ್ಲ ಅಂತ ಹೇಳಿ ಒಂದು ಮಕ್ಕಳು ಮಾಡ್ಕೊಳ್ಳೋದನ್ನು ಒಂದು ಪೋಸ್ಟ್ಪೋನ್ ಮಾಡೋದು ನೋಡ್ತಾ ಇದ್ದೀವಿ. ಅದ್ರ ಪ್ರಕಾರವಾಗಿ ಕೆಲವರಿಗೆ ಮಕ್ಕಳು ಆಗ್ತಿರೋದಿಲ್ಲ, ಮಕ್ಕಳು ಆಗೋದಿಲ್ಲ ಅಂತಲೇ ಹೇಳ್ಬೋದು. ಅಂಥ ಸಂದರ್ಭದಲ್ಲಿ ಮಕ್ಕಳಿಲ್ಲ ಅಂತೇಳಿ ಕೊರಗೋಕ್ಕಾಗೋದಿಲ್ಲ. ಅಂಥವರು ಒಂದು ಮಕ್ಕಳನ್ನು ದತ್ತುವಾಗಿ ಪಡೆದುಕೊಂಡು ಅವರ ಸ್ವಂತ ಮಕ್ಕಳಂತೆ ಸಾಕುವ ಅಧಿಕಾರವೂ ಸಹ ಅವ್ರಿಗಿರುತ್ತೆ ಅಂತ ಹೇಳ್ಬೋದು. ನಮ್ಮ ದೇಶದ ಕಾನೂನಿನಲ್ಲಿ ಅವರಿಗೂ ಸಹ ಒಂದು ಅಧಿಕಾರವನ್ನು ನೀಡಿದ್ದಾರೆ. ಈ ಒಬ್ಬ ಮಕ್ಕಳಿಲ್ಲ ಅಂತೇಳಿ ಯಾರು ಕೊರಗೋದು ಬೇಡ. ನೀವು ಸಹ ಯಾವ ಒಂದು ಮಕ್ಕಳನ್ನು, ಅನಾಥ ಮಕ್ಕಳನ್ನು ಒಂದು ದತ್ತುವಾಗಿ ತಗೊಂಡು ಒಂದು ನಿಮ್ಮ ಮಕ್ಕಳಂತೆ ಸಾಕಿ ಅಂತ ಹೇಳ್ತಾರೆ. ಯಾಕೆಂದರೆ ನಿಮಗೆ ಮಕ್ಕಳಿರೋಲ್ಲ, ಅವರಿಗೆ ತಂದೆ ತಾಯಿ ಇರೋದಿಲ್ಲ. ಹಾಗಾಗಿ ಯಾರಿಗೆ ಏನಿಲ್ವೋ ಅವರನ್ನು ಸೇರಿಸ್ಕೊಂಡು ನೀವು ಅವರನ್ನು ನೋಡ್ಕೊಂಡು ಹೋಗಬೇಕು. ಮಗುಗೆ ಒಂದು ತಂದೆ ತಾಯಿ ಪ್ರೀತಿ ಸಿಗುತ್ತೆ, ನಿಮಗೂ ಸಹ ಮಗುವಿನ ಪ್ರೀತಿ ಸಿಗುತ್ತೆ ಅಂತ ಹೇಳ್ಬೋದು ಸ್ನೇಹಿತರೆ. ಪ್ರಮುಖವಾಗಿ ನಾನು ಟಾಪಿಕ್ಗೆ ಬಂದ್ಬಿಡ್ತೀನಿ. Hindu Adoption and Maintenance Act 1956 ಪ್ರಕಾರವಾಗಿ ಒಂದು ಮಕ್ಕಳನ್ನು ಒಂದು ಅಡಾಪ್ಷನ್ ಮಾಡ್ಕೋಬೇಕಾದ್ರೆ ಕೆಲವರು ಷರತ್ತುಗಳಿರುತ್ತೆ. ಯಾರೆಲ್ಲ ಮಕ್ಕಳು ಅಡಾಪ್ಷನ್ ಮಾಡ್ಕೋಬೋದು, ಯಾರೆಲ್ಲ ಮಕ್ಕಳನ್ನ ಕೊಡ್ಬೋದು ಅಂತೇಳಿ ಹೇಳ್ತೀನಿ ಸ್ನೇಹಿತರೆ. ಇದು ಹೆಸರೇ ಹೇಳ್ದಂಗೆ ಹಿಂದೂ ಅಡಾಪ್ಷನ್ ಆ್ಯಕ್ಟ್ ಅಂತ ಹೇಳಿದ್ರೆ ಕೇವಲ ಹಿಂದೂಗಳಿಗೆ ಮಾತ್ರವೇ ಸೀಮಿತವಾಗಿರುವಂಥ ಕಾಯ್ದೆ ಅಂತಲೇ ಹೇಳ್ಬೋದು. ನಾನ್ ಹಿಂದೂಸ್ಗೆ ಇದು ಅಪ್ಲಿಕೇಬಲ್ ಆಗೋದಿಲ್ಲ, ಕೇವಲ ಹಿಂದೂಗಳಿಗೆ ಮಾತ್ರವೇ ಒಂದು ಸೇರ್ತಕ್ಕಂಥ ಇರುವಂತಹ ಕಾಯ್ದೆ ಅಂತ ಹೇಳ್ಬೋದು. ಯಾರ ಒಬ್ಬ ವ್ಯಕ್ತಿ ಒಂದು ಮಕ್ಕಳನ್ನು ದತ್ತುಗೆ ತಗೊಳ್ಬೇಕು ಅಂತ ಹೇಳಿದ್ರೆ ಯಾವ ಒಬ್ಬ ವ್ಯಕ್ತಿ ಮಾನಸಿಕವಾಗಿ ಸ್ವಸ್ಥತೆಯನ್ನು ಹೊಂದಿರ್ತಾನೆ, ಅಂದರೆ ಮೆಂಟಲಿ ಡಿಸ್ಟರ್ಬ್ ಆಗಿರೋದಿಲ್ವೋ, ಒಂದು ಬುದ್ಧಿ ಸ್ಥಿರತೆ ಇರುತ್ತೋ ಅಂತಹ ವ್ಯಕ್ತಿಯು ಒಂದು ದತ್ತುವನ್ನು ಪಡ್ಕೋಬೋದು. ಮತ್ತು ಆರೋಗ್ಯವಂತವಾದ ವ್ಯಕ್ತಿ ಅಂತಲೇ ಹೇಳ್ಬೋದು. ಮಹಿಳೆ ಆಗಲಿ ಅಥವಾ ಪುರುಷವಾಗಿ ಹೆಲ್ತು ಕರೆಕ್ಟಾಗಿರಬೇಕು. ಯಾಕಂದರೆ ಅವರೇ ಹೆಲ್ತನ್ನು ಅವರೇ ನೋಡ್ಕೊಳ್ಳಿಲ್ಲ ಅಂತ ಹೇಳಿದ್ರೆ ಒಂದು ಮಗುವನ್ನು ದತ್ತು ತಗೊಂಡು ಹೇಗೆ ನೋಡ್ಕೋತಾರೆ ಅನ್ನೋದು ಮುಖ್ಯವಾದ ವಿಷಯ ಅಂತ ಹೇಳ್ಬೋದು. ಹಾಗಾಗಿ ಅವರ ಆರೋಗ್ಯ ಸ್ಥಿಮಿತತೆ ಕರೆಕ್ಟಾಗಿದೆಯಾ ಅದ್ರ ಬಗ್ಗೆ ಒಂದು ಕರೆಕ್ಟಾಗಿರಬೇಕು. ಮತ್ತು ಯಾರೋ ಒಬ್ಬ ವ್ಯಕ್ತಿ ಒಂದು ಮಗುವನ್ನು ದತ್ತು ತಗೋತಿದ್ದಾನೋ ಅವನಿಗೆ ಮಿನಿಮಮ್ 18 ಇಯರ್ಸ್ ಆಗಿರಲೇಬೇಕು. 18 ಇಯರ್ಸ್ಗಿಂತ ಒಳಪಟ್ಟವರಿಗೆ ಯಾವುದೇ ಕಾರಣಕ್ಕೂ ಮಗುವನ್ನು ದತ್ತು ತಗೊಳ್ಳೋಕ್ಕೆ ಅಧಿಕಾರ ಇಲ್ಲ. 18 ವರ್ಷದ ಮೇಲ್ಪಟ್ಟವರು ಮಾತ್ರವೇ ಒಂದು ದತ್ತುವನ್ನು ತಗೋಬೇಕು ಅಂತ ಹೇಳ್ಬೋದು. ಒಂದು ವೇಳೆ ಒಬ್ಬ ಪುರುಷ ಒಂದು ಮಗುವನ್ನು ದತ್ತು ತಗೋಬೇಕು ಅಂತ ಹೇಳಿದ್ರೆ ಅವನು ಅವನ ಹೆಂಡತಿಯ ಮದುವೆ ಆಗಿದ್ದರೆ ಅವನ ಹೆಂಡತಿಯ ಪರ್ಮಿಷನ್ ತಗೊಂಡು, ಹೆಂಡತಿಗೆ ಒಪ್ಪಿಗೆ ತಗೊಂಡು ಒಂದು ದತ್ತುವನ್ನು ತಗೋಬೇಕು ಅಂತ ಹೇಳ್ಬೋದು. ಒಂದು ವೇಳೆ ಒಬ್ಬ ಪುರುಷನಿಗೆ 2ರಿಂದ 3 ಜನ ಹೆಂಡ್ತಿರಿದ್ರೆ, ಈ ಒಂದಕ್ಕಿಂತ ಹೆಚ್ಚು ಹೆಂಡ್ತಿರಿದ್ರೆ ಅಂಥ ಸಂದರ್ಭದಲ್ಲಿ ಏನಾದರೂ ಒಂದು ದತ್ತುವನ್ನು ತಗೋಬೇಕು ಅಂತ ಹೇಳಿದ್ರೆ ಯಾರು ಮೊದಲನೇ ಹೆಂಡತಿ ಇರ್ತಾರೆ ಅವರ ಒಂದು ಪರ್ಮಿಷನ್ನ ತಗೊಂಡು ಒಪ್ಪಿಗೆನ ಪಡ್ಕೊಂಡು ನಂತರದಲ್ಲಿ ಒಂದು ಮಗುವನ್ನು ದತ್ತು ತಗೋಬೋದು ಅಂತ ಹೇಳ್ಬೋದು ಸ್ನೇಹಿತರೆ. ಒಂದು ವೇಳೆ ಒಂದು ಮಗುವನ್ನು ದತ್ತು ತಗೋಬೇಕಾದ್ರೆ ಮಹಿಳೆ ಒಂದು ಮಗುವನ್ನು ದತ್ತು ತಗೋಬೇಕು ಅಂತ ಹೇಳಿದ್ರೆ ಆ ಮಹಿಳೆಗೆ ಮದುವೆ ಆಗಿರಬಾರ್ದು, ಅಥವಾ ಆ ಮಹಿಳೆ ವಿವಾಹ ವಿಚ್ಛೇದಿತಳಾಗಿರಬೇಕು, ಡೈವರ್ಸ್ ಆಗಿರಬೇಕು ಮಹಿಳೆಗೆ, ಅಥವಾ ಗಂಡ ತೀರಿರಬೇಕು, ಗಂಡ ಬದುಕಿರಬಾರ್ದು. ಅಂಥ ಮಹಿಳೆಯರು ದತ್ತುವನ್ನು ತಗೋಬೋದು. ಈ ಗಂಡ ಇದ್ಕೊಂಡು ಗಂಡ ಜೊತೆ ಇದ್ದಾಗಲೇ ಒಂದು ದತ್ತುವನ್ನು ತಗೊಳಕ್ಕಾಗೋದಿಲ್ಲ. ಆದರೆ ಗಂಡನ ಹೆಸರಲ್ಲಿ ತಗೋಬೋದು. ಈಗ ಗಂಡ ಜೊತೆಲೇ ಇರ್ತಾನಲ್ವ, ಹಾಗಾಗಿ ಗಂಡನೇ ಒಂದು ದತ್ತುವನ್ನು ಅಡಾಪ್ಷನ್ ಮಾಡ್ಕೋಬೋದು. ಹೆಂಡತಿ ಜೊತೆಲಿರ್ತಾಳೆ, ಆದರೆ ಹೆಂಡತಿ ಗಂಡ ಇದ್ಕೊಂಡು ದತ್ತುವನ್ನು ತಗೊಳ್ಳೋದಕ್ಕೆ ಬರೋದಿಲ್ಲ ಅಂತಲೇ ಹೇಳ್ಬೋದು ಅಂತ ಹೇಳ್ತೀನಿ ಸ್ನೇಹಿತರೆ. ನಂತರದಲ್ಲಿ ದತ್ತುನ ಯಾರು ಕೊಡ್ಬೋದು, ಮಕ್ಕಳು ಯಾವ ಮಕ್ಕಳನ್ನ ದತ್ತು ಕೊಡ್ತಾರೆ, ಯಾರು ಕೊಡ್ಬೋದು ಅಂತೇಳಿದ್ರೆ ಆ ಮಗುವಿನ ತಂದೆ ದತ್ತು ಕೊಡ್ಬೋದು, ಅದೇ ತಾಯಿಯ ಒಪ್ಪಿಗೆ ಮೇರೆಗೆ, ಅಥವಾ ತಾಯಿ ದತ್ತು ಕೊಡ್ಬೋದು ತಂದೆಯ ಒಪ್ಪಿಗೆ ಮೇರೆಗೆ. ಗಂಡ ಹೆಂಡತಿ ಅಪ್ಪ ಅಮ್ಮ ಇಬ್ಬರು ಸಹ ಒಪ್ಪಿ ದತ್ತು ಕೊಡ್ಬೋದು. ಒಂದು ವೇಳೆ ಆ ಮಗುವಿಗೆ ತಂದೆ ತಾಯಿ ಇಬ್ಬರು ಇರೋದಿಲ್ಲ, ತೀರ್ಕೊಂಡಿರ್ತಾರೆ ಅಂದ್ಕೊಳ್ಳಿ, ಅಥವಾ ಬುದ್ಧಿ ಭ್ರಮಣೆ ಆಗ್ಬಿಟ್ಟಿರುತ್ತೆ ಅವರಿಗೆ ಆ ತಂದೆ ತಾಯಿಗೆ ಅಂದ್ಕೊಳ್ಳಿ. ಅಂಥ ಸಂದರ್ಭದಲ್ಲಿ ಮಗುವಿನ ಪೋಷಕರು ಯಾರಿರ್ತಾರೆ, ಯಾರು ಗಾರ್ಡಿಯನ್ ಇರ್ತಾರೆ, ಮಗುನ ಯಾರು ನೋಡ್ಕೋತಾ ಇರ್ತಾರೆ, ಅವರು ಸಹ ಆ ಒಂದು ದತ್ತುವನ್ನು ಕೊಡ್ಬೋದು ಆ ಮಗುನ. ಆದರೆ ಅವರು ಕೊಡಬೇಕು ಅಂತ ಹೇಳಿದ್ರೆ ನ್ಯಾಯಾಲಯದ ಆದೇಶದ ಆಧಾರದ ಮೇಲೆ ಆ ದತ್ತುವನ್ನು ಕೊಡಬೇಕಾಗತ್ತೆ. ನ್ಯಾಯಾಲಯಕ್ಕೆ ಒಂದು ಅಪ್ಲಿಕೇಶನ್ ಕೊಡಬೇಕು, ಈ ಥರ ನನ್ನ ಇಂಥ ಮಕ್ಕಳನ್ನ ನಾನು ದತ್ತು ಸ್ವೀಕಾರ ಮಾಡ್ತಾಯಿದ್ದೀನಿ, ಇವರ ತಂದೆ ತಾಯಿ ಇಲ್ಲ ತೀರ್ಕೊಬಿಟ್ಟಿದ್ದಾರೆ, ಹಾಗಾಗಿ ಇವ್ರ ಗಾರ್ಡಿಯನ್ ಯಾರಿದ್ದಾರೆ, ಅಜ್ಜಿನೋ ತಾತನೋ ಚಿಕ್ಕಪ್ಪನೋ ಚಿಕ್ಕಮ್ಮನೋ ಅವರಿದ್ದಾರೆ, ಹಾಗಾಗಿ ಅವರಿಂದ ನಾನು ದತ್ತು ಪಡಿತಿದ್ದೇನೆ ಅಂತ ಹೇಳ್ಬಿಟ್ಟು ನ್ಯಾಯಾಲಯಕ್ಕೆ ಒಂದು ಅಪ್ಲಿಕೇಶನ್ ಹಾಕಿ ನ್ಯಾಯಾಲಯದಿಂದ ಆದೇಶನ ಪಡ್ಕೊಂಡು ಒಂದು ಅರ್ಜಿಯನ್ನು ಸಲ್ಲಿಸಿ ಒಂದು ದತ್ತುವನ್ನು ಪಡ್ಕೋಬೇಕು ಅಂತಲೇ ಹೇಳ್ಬೋದು. ನಂತರದಲ್ಲಿ ಸ್ನೇಹಿತರೆ, ದತ್ತುವನ್ನು ಯಾರ್ಯಾರು ಪಡ್ಕೊಳ್ಳೋಕ್ಕಾಗೋದಿಲ್ಲ ಅಂದರೆ, ಯಾರು 15 ವರ್ಷಕ್ಕಿಂತ 18 ವರ್ಷಕ್ಕೆ ಕೆಳಪಟ್ಟಿರ್ತಾರೆ ಅವರು ದತ್ತುವನ್ನು ಪಡ್ಕೊಳ್ಳೋಕ್ಕಾಗೋದಿಲ್ಲ. ಮತ್ತು ಯಾರು ಹಿಂದೂ ಧರ್ಮವನ್ನು ತ್ಯಜಿಸಿ ಬೇರೆ ಧರ್ಮವನ್ನಕ್ಕೆ ಮತಾಂತರ ಹೊಂದಿರ್ತಾರೋ ಅವರು ಸಹ ದತ್ತುವನ್ನು ತಗೊಳ್ಳೋಕ್ಕಾಗೋದಿಲ್ಲ. ಈ ಆ್ಯಕ್ಟ್ ಪ್ರಕಾರವಾಗಿ ಅವರು ಸಹ ದತ್ತುವನ್ನು ಪಡ್ಕೊಳ್ಳೋಕ್ಕಾಗೋದಿಲ್ಲ. ನಂತರದಲ್ಲಿ ಯಾರು ಬೇರೆ ನಾನ್ ಹಿಂದೂಸ್ ಯಾರು ಸಹ, ಕ್ರಿಶ್ಚಿಯನ್ ಆಗಲಿ, ಮುಸ್ಲಿಮ್ಸ್ ಆಗಲಿ, ಸಿಖ್ ಆಗಲಿ, ಪಾರ್ಸಿ ಆಗಲಿ, ಯಾರು ಸಹ ಈ ಆ್ಯಕ್ಟ್ ಪ್ರಕಾರವಾಗಿ ಒಂದು ಮಗುವನ್ನು ದತ್ತು ತಗೊಳ್ಳೋಕ್ಕಾಗೋದಿಲ್ಲ. ಒಂದು ವೇಳೆ ಮದುವೆ ಆಗಿದ್ದಂಥ ವ್ಯಕ್ತಿ ಇದ್ದರೆ ಯಾವ ಒಬ್ಬ ಮಗುನ ಒಂದು ದತ್ತು ತಗೋತಿದ್ದಾರೋ ಆ ದತ್ತು ತಗೋತಿರೋ ವ್ಯಕ್ತಿಗೂ ಆ ಮಗುಗೂ 21 ವರ್ಷದ ನಂತರ ಇರಬೇಕು, ಡಿಸ್ಟೆನ್ಸ್ ಇರಬೇಕು. 21ಕ್ಕಿಂತ ಕಡಿಮೆ ಡಿಸ್ಟೆನ್ಸ್ ಇರಬಾರ್ದು, 21 ವರ್ಷ ಡಿಸ್ಟೆನ್ಸ್ ಇರಲೇಬೇಕು ಅಂತಲೇ ಹೇಳ್ಬೋದು. ಆ 21 ವರ್ಷ ಗ್ಯಾಪ್ ಏನಿದೆ ಅದು ಮಹಿಳೆ ಆಗಲಿ ಪುರುಷ ಆಗಲಿ ಇಬ್ಬರಿಗೂ ಸಹ 21 ವರ್ಷ ಗ್ಯಾಪ್ ಇರಲೇಬೇಕು ಅಂತ ಹೇಳ್ಬೋದು. ನಂತರದಲ್ಲಿ ನೋಡೋದಾದ್ರೆ ಸ್ನೇಹಿತರೆ, ಒಂದು ಮಗುವನ್ನು ದತ್ತು ಕೊಟ್ಟ ಮೇಲೆ ಒಂದೇ ಸಲ ಮಗುನ ದತ್ತು ಕೊಡೋಕ್ಕಾಗೋದು. ಆ ಮಗು ದತ್ತು ತಗೊಂಡಿರೋ ಮಗುನ ಇನ್ನೊಬ್ರಿಗೆ ದತ್ತು ಕೊಡೋದಕ್ಕೆ ಸಾಧ್ಯ ಇಲ್ಲ. ಒಂದು ಸಲ ನೀವು ದತ್ತು ತಗೊಂಡಿದ್ದೀರಾ ಮಗುನ ಅಂತೇಳಿದ್ರೆ, ನೀವು ತಂದೆ ತಾಯಿ ಸ್ಥಾನದಲ್ಲಿದ್ದೀರಾ ಅಂತ ಹೇಳಿದ್ರೆ, ನೀವೇ ಆ ಮಗುವಿನ ಪೋಷಣೆ, ಪಾಲನೆ, ಶಿಕ್ಷಣ, ವೈದ್ಯಕೀಯ ಎಲ್ಲವೂ ನೀವೇ ಭರಿಸಬೇಕಾಗತ್ತೆ ಹೊರತು ನೀವು ಇನ್ನೊಬ್ಬರಿಗೆ ಆ ಮಗುನ ದತ್ತು ಕೊಡೋಕ್ಕಾಗೋದಿಲ್ಲ ಅಂತಲೇ ಹೇಳ್ಬೋದು. ನಂತರದಲ್ಲಿ ಸ್ನೇಹಿತರೆ, ಯಾರು ದತ್ತುವನ್ನು ಕೊಡ್ತಾ ಇರ್ತಾರೋ, ಯಾರು ದತ್ತುನ ಸ್ವೀಕರಿಸಿರ್ತಾರೋ ಇಬ್ಬರೂ ಸಹ ಒಪ್ಪಿಗೆಯಿಂದ ಪಡ್ಕೊಂಡಿರಬೇಕು. ದತ್ತು ಕೊಡೋರು ಇಚ್ಛೆಯ ವಿರುದ್ಧವಾಗಿ ದತ್ತು ಪಡ್ಕೊಳ್ಳೋಕ್ಕಾಗೋದಿಲ್ಲ. ಒಂದು ವೇಳೆ ದತ್ತು ಪಡ್ಕೊಳ್ಳೋರು ಇಚ್ಛೆಯ ವಿರುದ್ಧವಾಗಿ ದತ್ತುನ ತಗೊಳ್ಳೇಬೇಕು ಅಂತ ನೀವು ಡಿಮ್ಯಾಂಡ್ ಮಾಡೋಕ್ಕಾಗೋದಿಲ್ಲ. ಇಬ್ಬರು ಪಕ್ಷಗಾರರು ಸಹ ಇಚ್ಛೆಯಿಂದ ದತ್ತುವನ್ನು ಪಡ್ಕೋಬೇಕು ಅಂತ ಹೇಳ್ಬೋದು. ಒಂದು ಸಲ ಒಂದು ದತ್ತುವನ್ನು ಪಡ್ಕೊಂಡ್ಮೇಲೆ ಅದನ್ನು ರದ್ದತಿ ಮಾಡ್ಕೊಳ್ಳೋಕ್ಕಾಗೋದಿಲ್ಲ, ಅದು ರದ್ದುಪಡಿಸೋಕ್ಕಾಗೋದಿಲ್ಲ. ಹಾಗಾಗಿ ದತ್ತು ಪಡೆಯೋಕ್ಕೆ ಮುಂಚೆ ಯೋಚನೆ ಮಾಡಿ, ನಿಮಗೆ ಆ ಮಗುವನ್ನ ಸಾಕುವ ಶಕ್ತಿ ಇದೆಯಾ, ಇದ್ದರೆ ಮಾತ್ರ ತಗೊಳ್ಳಿ. ನಂತರದಲ್ಲಿ ನನ್ನ ಕೈಲಾಗಲ್ಲ, ಮಾಡಲ್ಲ, ಆಗಲ್ಲ ಅಂತ ಹೇಳಿದ್ರೆ ಆ ಮಗುವಿನ ಜೀವನ ಹಾಳಾಗುತ್ತೆ. ದಯವಿಟ್ಟು ಅಂಥ ಕೆಲಸ ಮಾಡೋಕ್ಕೋಗ್ಬೇಡಿ. ನಿಮಗೆ ಆಗುತ್ತೆ, ನಿಮ್ಮ ಕೆಪಾಸಿಟಿ ಇದ್ದರೆ ಮಾತ್ರ ಒಂದು ಮಗುಗೆ ಒಂದು ಜೀವನವನ್ನು ಕೊಡಿ ಅಂತ ಹೇಳ್ಬೋದು. ನಂತರದಲ್ಲಿ ಏನಾದ್ರು ಒಂದು ಹಣಕಾಸನ್ನು ನೀಡಿ ಪಾವತಿ ಮಾಡಿ ಮಗುವನ್ನು ದತ್ತು ಸ್ವೀಕಾರ ಮಾಡಿದ್ರೆ ನೀವು ಖಂಡಿತ ಜೈಲಿಗೆ ಹೋಗ್ತೀರಾ. ಒಂದು ಹಣನ ನೀಡಿ ದತ್ತುನ ಪಡ್ಕೊಳ್ಳೋಕ್ಕಾಗೋದಿಲ್ಲ. ನೀವು ಯಾವುದೇ ಹಣದ ವ್ಯಾಮೋಹವಿಲ್ಲದೇ ನಡೆದಂಥ ಒಂದು ದತ್ತು ಸ್ವೀಕಾರ ಆಗಿರಬೇಕು. ಯಾರು ತಂದೆ ತಾಯಿ ಇರ್ತಾರೆ ಅವರಿಗೆ ಒಂದು 50,000 1 ಲಕ್ಷನ ಕೊಟ್ಬಿಟ್ಟು ಮಗು ತಗೋಬಾರ್ದು. ಅದು ತಗೊಂಡ್ರೆ ಅದು ಕ್ರಿಮಿನಲ್ ಅಫೆನ್ಸ್ ಆಗುತ್ತೆ. ಹಾಗಾಗಿ ಒಂದು ಉಚಿತವಾಗಿ ಒಂದು ಮಗುವಿನ ದತ್ತು ಸ್ವೀಕಾರನ ಮಾಡಬೇಕು ಅಂತ ಹೇಳ್ಬೋದು ಸ್ನೇಹಿತರೆ. ಈ ದತ್ತು ಬಂದಂಥ ಮಗುಗೆ ಯಾವ ರೀತಿಯಾಗಿ ಆಸ್ತಿ ಹಕ್ಕು ಬರುತ್ತೆ ಅಂತ ಹೇಳಿದ್ರೆ, ಏನು ಒಂದು ಹುಟ್ಟಿದ ಮನೆಯಲ್ಲಿ ಹಕ್ಕು ಇರುತ್ತೋ ಅದೇ ರೀತಿಯಾಗಿ ದತ್ತು ಹೋದಂಥ ಮನೆಗೂ ಸಹ ಆ ಮಗುಗೆ ಅದೇ ಹಕ್ಕು ಇರುತ್ತೆ ಅಂತ ಹೇಳ್ಬೋದು. ಆದರೆ ಹಿಂದೆ ಹುಟ್ಟಿದ ಮನೆಯಲ್ಲಿ ಮಗು ಏನು ದತ್ತು ಕೊಡ್ತಾ ಇದ್ದಾರೋ ಆ ಮನೆಯಲ್ಲಿ ಏನಾದ್ರು ಆಸ್ತಿ ಹಕ್ಕು ಆ ಮಗುಗಿದ್ರೆ ಆ ಆಸ್ತಿ ಹಕ್ಕು ಮಗುಗೆ ಅಲ್ಲೇ ಕೊನೆಗೊಳ್ಳುತ್ತೆ.
ಕೊನೆಗೊಂಡ ನಂತರ ಯಾವ ಮನೆಗೆ ಆ ಮಗು ಸೇರುತ್ತೋ ಆ ಮಗು ಆ ಮನೆಯ ಆಸ್ತಿ ವ್ಯವಹಾರಕ್ಕೆ ಅರ್ಹನಾಗಿರ್ತಾನೆ. ಆ ಆಸ್ತಿ ಮೇಲೆ ಹಕ್ಕಿರುತ್ತದೆ. ಇದ್ದಂಥ ಸ್ವಂತ ಮನೆ ಏನಿರುತ್ತೆ, ತಂದೆ ತಾಯಿ ಇರ್ತಾರೆ, ಆ ಮನೆಯ ಆಸ್ತಿ ಹಕ್ಕು ಕಳ್ಕೊಂಡಿರ್ತಾರೆ ಅಂತ ಹೇಳ್ಬೋದು. ಏನಾದ್ರು ಒಂದು ದತ್ತು ಸ್ವೀಕಾರ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ರೆ, ಯಾರೋ ನಿಮ್ಮ ಗೊತ್ತಿರೋ ಪರಿಚಯಸ್ಥರ ಮಕ್ಕಳು ಏನಾದ್ರು ನೀವು ದತ್ತು ಸ್ವೀಕಾರ ಮಾಡ್ತೀನಿ ಅಂತ ಹೇಳಿದ್ರೆ, ಅಂಥ ಸಂದರ್ಭದಲ್ಲಿ ಒಂದು ಅಡಪ್ಷನ್ ಡೀಡನ್ನು ಮಾಡಿಸ್ಕೊಳ್ಳಿ. ಅಡಪ್ಷನ್ ಡೀಡ್ ರಿಜಿಸ್ಟ್ರೇಷನ್ ಮಾಡಿಸಿ, ಸಬ್ ರಿಜಿಸ್ಟರ್ ಆಫೀಸಲ್ಲಿ ರಿಜಿಸ್ಟ್ರೇಷನ್ ಮಾಡಿಸಿ ನಂತರದಲ್ಲಿ ನೀವು ದತ್ತು ಸ್ವೀಕಾರ ಮಾಡಿ ಅಂತಲೇ ಹೇಳ್ಬೋದು. ಏನೇ ಮಾಡಿದ್ರು ಕಾನೂನುಬದ್ಧವಾಗಿ ಮಾಡಿ. ಯಾರೋ ಒಬ್ಬ ಮಗ ಕೊಟ್ಟ ಅಂತ ತಗೊಂಡು ಹೋಗ್ಬಿಡೋದಲ್ಲ, ಒಂದು ಕಾನೂನುಬದ್ಧವಾಗಿ ಒಂದು ರಿಜಿಸ್ಟ್ರೇಷನ್ ಮಾಡ್ಕೊಳ್ಳಿ. ಯಾಕಂದರೆ ಮುಂದೆ ಕಾನೂನಿನಲ್ಲಿ ಆಗುವ ಒಡಕು ತೊಡಕುಗಳಿಗೆ ನೀವೇ ಜವಾಬ್ದಾರಾಗಿರ್ತೀರ. ಹಾಗಾಗಿ ಏನೇ ಮಾಡಿದ್ರು ಲೀಗಲಿ ಮಾಡಿ ಅಂತ ಹೇಳ್ತಾ ನಾನು ಇವತ್ತಿನ ವಿಡಿಯೋ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ಮುಂದೆ ನನ್ನ ಮುಂದಿನ ವಿಡಿಯೋದಲ್ಲಿ ದತ್ತುನ ಯಾವ ರೀತಿ ಸ್ವೀಕಾರ ಮಾಡೋದು, ದತ್ತು ತಗೊಳ್ಳೋದಕ್ಕೆ ಪ್ರೊಸೀಜರ್ ಏನಿದೆ, ಅನಾಥ ಮಕ್ಕಳನ್ನ ಯಾವ ರೀತಿಯಾಗಿ ದತ್ತು ಸ್ವೀಕಾರ ಮಾಡ್ಬೋದು ಅಂತ ಹೇಳಿ ನಾನು ಮುಂದಿನ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತೀನಿ. ಈಗ ನಿರಂತರವಾಗಿ ವೀಕ್ಷಣೆ ಮಾಡ್ತಾಯಿರಿ Kannada legal awareness YouTube channel. ನಾನು ನಿಮ್ಮ advocate Vinay Kumar. Thank you.